Hello friends, welcome to Bharati's Hobby. ಸ್ನೇಹಿತರೆ, ಬಹಳಷ್ಟು ಜನರಿಗೆ nelanelli ತಂಪು ಗುಣ ಹೊಂದಿದೆ ಎಂದು ಗೊತ್ತಿರಲಿಕ್ಕಿಲ್ಲ. ಇದರ ಟೀಯನ್ನು ಯಾವ ಸೀಸನ್ನಲ್ಲೂ ಸೇವಿಸಬಹುದು. ಅದರಲ್ಲೂ ಬೇಸಿಗೆಯಲ್ಲಿ ಸೇವನೆಗೆ ಹೇಳಿ ಮಾಡಿಸಿದ್ದು. ಯಾಕೆಂದರೆ ದೇಹದಲ್ಲಿ ಉರಿ ಅಂದರೆ ಸುಡುವಂತಾಗುವುದು, ಮೂತ್ರದ ಸಮಸ್ಯೆಗಳು ಬೇಸಿಗೆಯಲ್ಲಿ ಪದೇ ಪದೇ ಕಾಡುತ್ತಿರುತ್ತವೆ. ಆದ್ದರಿಂದ ಈ ರೀತಿ ಟೀ ಮಾಡಿ ಕೆಲ ದಿನಗಳ ಕಾಲ ಕುಡಿದರೆ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಹಲವು ರೋಗಗಳಿಗೆ ರಾಮಬಾಣವಾಗಿರುವ ಇದನ್ನು ನಿತ್ಯ ಬಳಕೆ ಮಾಡಿದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ತಂಪು ಗುಣ ಹೊಂದಿರುವುದರಿಂದ ಬೇಸಿಗೆಯಲ್ಲಿ ಉಷ್ಣವಾಗುತ್ತದೆ ಎನ್ನುವ ಭಯವಿಲ್ಲದೆ ಬಳಸಬಹುದು. ಇದು 1 ಅಡಿ ಎತ್ತರ ಬೆಳೆಯುವ ಪುಟ್ಟ ಏಕವಾರ್ಷಿಕ ಸಸ್ಯ. ಕಾಂಡವು ಕೆಂಪು ಮಿಶ್ರಿತ ಹಸಿರು ಬಣ್ಣದಾಗಿರುತ್ತದೆ. ನೆಲ್ಲಿಯ ಎಲೆಗಳನ್ನೇ ಹೋಲುವುದರ ಜೊತೆಗೆ ನೆಲ್ಲಿಕಾಯಿಯನ್ನು ಹೋಲುವ ಸಾಸಿವೆ ಗಾತ್ರದ ಕಾಳುಗಳು ಎಲೆಯ ಹಿಂಬದಿಗೆ ಅಂಟಿಕೊಂಡಿರುತ್ತವೆ. ಈ ಕಾಯಿಗಳೇ ವಂಶಾಭಿವೃದ್ಧಿಗೆ ಸಹಕರಿಸುತ್ತವೆ. ನೋಡಲು ಪುಟ್ಟದಾಗಿದ್ದರೂ ಬೆಟ್ಟದಷ್ಟು ಪ್ರಯೋಜನಗಳನ್ನು ಇದು ಹೊಂದಿದೆ. ನೋಡಿ ಫ್ರೆಂಡ್ಸ್, ಟೀ ಮಾಡಲಿಕ್ಕೆ ನೋಡಿ ಇಷ್ಟು ಭಾಗವನ್ನು ಕಟ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಕಿಚನ್ಗೆ ತಂದು ಒಮ್ಮೆ ನೋಡಿ ನೀರಿನ ಪಾತ್ರೆಯಲ್ಲಿ ಮುಳುಗಿಸಿ ವಾಶ್ ಮಾಡಿ ಆನಂತರ ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಕ್ತಾ ಇದ್ದೇನೆ. ಈಗ ಆ ಪಾತ್ರೆಗೆ 1 ಕಪ್ಪು ನೀರನ್ನು ಹಾಕ್ತಾ ಇದ್ದೇನೆ. ಆನಂತರ ನೋಡಿ ಸ್ಟವನ್ನು ಆನ್ ಮಾಡಿ ಇದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ನಮಗೆ 1 ಕಪ್ಪು ಟೀ ಬೇಕು. ಅದಕ್ಕೆ ನೋಡಿ ಇನ್ನು ಸ್ವಲ್ಪ ಅಂದರೆ ಕಾಲು ಭಾಗದಷ್ಟು ನೀರನ್ನು ಮತ್ತೆ ಇದಕ್ಕೆ ಹಾಕ್ತಾ ಇದ್ದೇನೆ. ಅಂದರೆ ಸುಮಾರು 1/3 ಭಾಗ ಬರುವಂತೆ ಇದನ್ನು ಕುದಿಸಬೇಕಾಗುತ್ತೆ. ಈಗ ನೋಡಿ ಶುಂಠಿಯ ಚಿಕ್ಕ ಪೀಸ್ಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಅಂದರೆ ಚಿಕ್ಕ ಪ್ರಮಾಣದಲ್ಲಿ ಅರಿಶಿನ ಪೌಡ್ರನ್ನು ಇದಕ್ಕೆ ಸೇರಿಸಿ. ಈಗ ಒಂದು ಅರ್ಧ ನಿಮಿಷ ಲೋ ಫ್ಲೇಮ್ನಲ್ಲಿ ಮುಚ್ಚಿಡಿ. ಈಗ ಸುಮಾರು ಹಾಫ್ ಸೆಕೆಂಡ್ಸ್ ಆಗಿದೆ ನೋಡಿ. ಈಗ ಓಪನ್ ಮಾಡಿದ್ದೇನೆ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊ ನಾನೀಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿ ಇದನ್ನೀಗ ಕಪ್ಗೆ ಬಗ್ಗಿಸ್ತಾ ಇದ್ದೇನೆ. ನೋಡಿ ನಾನು 1¼ ಕಪ್ನಷ್ಟು ನೀರನ್ನು ಹಾಕಿದ್ದೆ. ಈಗ ನೋಡಿ 1 ಕಪ್ನಷ್ಟು ಟೀ ನಮಗೆ ಸಿಕ್ಕಿದೆ. ಸ್ನೇಹಿತರೆ, ಹೀಗೆಯೇ ಟೀಯನ್ನು ಕುಡಿಬಹುದು. ಆದರೆ ನಿಮಗೆ ಏನೋ ಸಪ್ಪೆ ಅನಿಸಿದರೆ ನೋಡಿ ಇದಕ್ಕೊಂದು ಅರ್ಧ ಸ್ಪೂನು ಬೆಲ್ಲವನ್ನು ಸೇರಿಸ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನೋಡಲು ಪುಟ್ಟದಾಗಿದ್ದರೂ ಬೆಟ್ಟದಷ್ಟು ಪ್ರಯೋಜನವನ್ನು ಹೊಂದಿರುವ ಈ nelanelli ಸಸ್ಯವನ್ನು ನಿಮ್ಮ ಕೈ ತೋಟದಲ್ಲಿ ಬೆಳೆಸಿ. ನಮ್ಮ ಮನೆಯಲ್ಲಿ ಇದು ಎಲ್ಲ ಪಾಟ್ಗಳಲ್ಲೂ ಕಳೆಯಾಗಿ ಬೆಳೆಯುತ್ತೆ. ಈ ಕಳೆಯಾಗಿ ಬೆಳೆದ ಸಸ್ಯವನ್ನು ಅಸಡ್ಡೆಯಿಂದ ಕಿತ್ತು ಹಾಕದೆ ಈ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಳಿ. ಡಯಾಬಿಟಿಸ್ ಇರುವವರು ಇದಕ್ಕೆ ಬೆಲ್ಲ ಸೇರಿಸದೆ ಚಿಟಿಕೆ ಉಪ್ಪನ್ನು ಸೇರಿಸಿ ಕುಡಿಯಿರಿ. ಶುಗರ್ ಕಂಟ್ರೋಲ್ಗೆ ತರಲಿಕ್ಕೆ ಇದು ಒಳ್ಳೆಯ ಮನೆಮದ್ದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.